Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಹಾಗಲಕಾಯಿ ಪಲ್ಯ. ಬೇಕಾಗಿರೋದು ಒಂದು 3 ಹಾಗಲಕಾಯಿ ತೊಗೊಂಡೇನಿ ರೀ. ಇದು ಭಾಳ ಕಹಿ ಇರ್ತೈತೆ, ಆದ್ರೆ ಆರೋಗ್ಯಕ್ಕೆ ಭಾಳ ಚಲೋ. ಸಕ್ಕರೆ ಕಾಯಿಲೆ ಯಾವುದೇ ರೀತಿ ರೋಗಕ್ಕೂ ಇದು ಪಲ್ಯ ಹೇಳಿ ಮಾಡಿಸಿದ್ದು. ನೀವು ರೌಂಡ್ ಶೇಪರ ಮಾಡ್ಕೊರಿ, ಸಣ್ಣ ಮಾಡ್ಕೊರಿ. ನಾ ರೌಂಡ್ ಶೇಪ್ ಮಾಡ್ಕೊಳತ್ತೀನಿ ರೀ. ಹೇಳಿದ ಹಾಗಲಿರೋದ್ರಿಂದ ಬೀಜ ಇಲ್ಲ ರೀ ಇದು, ಅದಕ್ಕೆ ನಾ ಏನು ಬೀಜ ತೆಗಿತಾ ಇಲ್ಲ. ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇನ್ನು ಹುರ್ಕೊಂಬಿಡಂಬರ್ರಿ. ಇವನ್ನ ಹುರ್ಕೊಂಬಿಡೋಣ ರೀ. ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಹುರ್ಕೊಳ್ಳೋಣ ರೀ. ಸ್ವಲ್ಪ ಕ್ರಿಸ್ಪಿ ಆಗೋವರೆಗೆ ಹುರ್ಕೋಬೇಕು ಅವನ್ನ. ಸ್ವಲ್ಪ ಹುರಿದೈತ್ರಿ, ಇನ್ನೊಂದು ಸ್ವಲ್ಪ ಹುರ್ಕೊಂಬಿಡೋಣ ಇದನ್ನು. ಇದಾಗೈತ್ರಿ, ತೆಗೆದು ಬಿಡೋಣ ರೀ. 2ರಿಂದ 3 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ ರೀ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದು ಒಂದು ಮೀಡಿಯಮ್ ಸೈಜು ಹಾಕೊಳ್ಳೋಣ ರೀ. ಇವನ್ನೊಂದ್ಸಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ರೀ ಎಣ್ಣೆ ಒಳಗೆ. ಟೊಮೊಟೊ ಹೆಚ್ಚಿಟ್ಕೊಂಡಿದ್ದು ಹಾಕೊಳ್ಳೋಣ ರೀ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು 2.5 ಸ್ಪೂನು ಖಾರ ಪುಡಿ, ಹುರಿದಿಟ್ಕೊಂಡಿದ್ದು ಹಾಗಲಕಾಯಿ ಇದ್ರೊಳಗೆ ಹಾಕೊಂಬಿಡೋಣ ರೀ. ಇದೊಂದ್ಸಲ ಚಲೋತ್ನೇ ಕಲಸ್ಕೊಂಬಿಡೋಣ ರೀ. ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕೊಳ್ಳೋಣ ರೀ. ಇದು ನೀರೇನು ಹಾಕ್ತಾ ಇಲ್ರಿ ನಾನು, ಇದು ಫ್ರೈ ಆಗೈತೆ ಆಲ್ರೆಡಿ. ಈಗ 2 ನಿಮಿಷ ಬಿಟ್ಟು ಇದನ್ನು ತೆಗೆದು ಬಿಡೋಣ ರೀ, ರೆಡಿ ಆಗ್ತೈತಿ. ಇದು ಆಗೈತ್ರಿ, ತೆಗೆದು ಬಿಡೋಣ ರೀ. ಇದು ಇಳಿಸಿದ ಮೇಲೆ 1 ಸ್ಪೂನು ಶೇಂಗಾ ಹುರಿದು ಪೌಡರ್ ಮಾಡಿ ಇಟ್ಕೊಂಡಿನಿ, ಇದು ಹಾಕ್ಕೊಳತ್ತೀನಿ ರೀ. ಈಗ ಶೇಂಗಾದ ಪುಡಿ ಹಾಕಿವಲ್ರಿ, ಒಂದ್ಸಲ ನೀಟಾಗಿ ಕಲಸ್ಕೊಂಬಿಡೋಣ ರೀ ಇದನ್ನು. ಹಾಗಲಕಾಯಿ ಪಲ್ಯ ರೆಡಿ ಆಗೈತೆ ನೋಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಿರಿ.